ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನೀಗ ಒಂದು ಅಡಿಕೆ ತೋಟದಲ್ಲಿದ್ದೇನೆ. ಅವರು ಕೃಷಿಕರು ಏನೋ ಒಂದು ಕೆಲಸ ಮಾಡ್ತಿದ್ದಾರೆ, ಬನ್ನಿ ನೋಡುವ. ಅಡಿಕೆ ಮರದ ಬುಡವನ್ನು ಬಿಡಿಸ್ತಾ ಇದ್ದಾರೆ ನೋಡಿ. ಹೇಗೆ ಬಿಡಿಸುವುದಂತ ಹೇಳಿದರೆ, ಅಡಿಕೆ ಮರದ ಸುತ್ತಲೂ ಈ ರೀತಿ ಮಾಡುವುದು. ಅಂದರೆ ಇದು ಗೊಬ್ಬರ ಹಾಕಲಿಕ್ಕೆ ಬೇಕಾಗಿ ಮಾಡುವುದು. ಒಂದು ಅಡಿಕೆ ಗಿಡದ ಎಡವಟ್ಟನ್ನು ನೋಡಿ ಏನಾಗಿದೆ ಅಂತ. ಅಡಿಕೆ ಗಿಡದ ಪರಿಸ್ಥಿತಿಯನ್ನು ನೋಡಿ, ಎಲ್ಲ ಬೇರುಗಳು ತುಂಡಾಗಿದೆ ನೋಡಿ ಈ ರೀತಿಯಲ್ಲಿ ನೋಡಿ. ಎಲ್ಲ ಬೇರುಗಳನ್ನು ತುಂಡು ಮಾಡಿ ಗೊಬ್ಬರ ಕೊಡುವ ಒಂದು ಪದ್ಧತಿ ಇದು. ಇದು ಹಳೆಯ ವಿಧಾನ, ಸಾಂಪ್ರದಾಯಿಕ ಪದ್ಧತಿ ಅಂತ ಹೇಳುವುದು ಇದಕ್ಕೆ. ಅಂತ ಹೇಳಿದರೆ ಹಿರಿಯ ಕೃಷಿಕರೆಲ್ಲ ಇದೇ ರೀತಿಯಲ್ಲಿ ಕೃಷಿ ಕೆಲಸವನ್ನು ಮಾಡುವುದು ನೋಡಿ. ಎಲ್ಲ ಬೇರುಗಳು ತುಂಡಾಗಿದೆ ನೋಡಿ. ವೈಜ್ಞಾನಿಕವಾಗಿ ನೋಡಿದರೆ ಅಥವಾ ನಾವು ಮನುಷ್ಯರು ನಮ್ಮ ಬೆರಳನ್ನು, ಊಟ ಮಾಡುವ ಬೆರಳನ್ನು ತುಂಡು ಮಾಡಿ ಊಟ ಮಾಡುವಂತ ಹೇಳಿದರೆ ಹೇಗೆ ಊಟ ಮಾಡಲಿಕ್ಕೆ ಕಷ್ಟವ ನಮಗೆ, ಅದೇ ರೀತಿ ಈ ಗೊಬ್ಬರವನ್ನು ಹೀರಿಕೊಳ್ಬೇಕಾದ್ರೆ ಬೇರುಗಳು ಬೇಕೇ ಬೇಕು. ಅಂತಹ ಬೇರುಗಳನ್ನು ತುಂಡು ಮಾಡಿ ನಾವು ಇದಕ್ಕೆ ಗೊಬ್ಬರವನ್ನು ಎಷ್ಟೇ ಹಾಕಿದರೂ ಕೂಡ ನೋಡಿ, ಇಲ್ಲಿ ಒಂದು ಸಣ್ಣ ಗಿಡದ ಬುಡವನ್ನು ತೋರಿಸ್ತೇನೆ ನೋಡಿ. ಇಲ್ಲಿ ಇನ್ನು ಇವರು ಈ ಜಾಗಕ್ಕೆ ಬೇಕಾದಷ್ಟು ಗೊಬ್ಬರವನ್ನು ತುಂಬಿಸ್ತಾರೆ, ಆದರೆ ಬೇರುಗಳನ್ನು ತುಂಡು ಮಾಡಿರ್ತಾರೆ. ಇದು ಹಿರಿಯ ಕೃಷಿಕರು ಮಾಡುವುದೇ ಈ ರೀತಿಯ ಕೆಲಸಗಳನ್ನು. ಅಂದರೆ ವಿಷಯ ಗೊತ್ತಿರುವುದಿಲ್ಲ, ಇದರಿಂದ ಏನು ಹಾನಿಯಾಗ್ತದೆ ಅಂತ ಗೊತ್ತಿರುವುದಿಲ್ಲ, ಕೆಲಸವನ್ನು ಮಾಡ್ತಾ ಇರ್ತಾರೆ. ಅದರ ಲಾಭ ನಷ್ಟದ ಬಗ್ಗೆ ತಿಳುವಳಿಕೆ ಇರುವುದಿಲ್ಲ ಸ್ನೇಹಿತರೆ. ಇಳುವರಿ ಬರದಿರುವಾಗ ತಲೆ ಬಿಸಿ ಮಾಡೋದು, ಬೇರೆ ಬೇರೆ ತೋಟಗಳನ್ನು ನೋಡಿ ಇದೇ ಕೆಲಸ ಮಾಡ್ತಾ ಇರ್ತಾರೆ. ಇಲ್ಲಿ ಬೇರುಗಳನ್ನು ತುಂಡರಿಸಿ ಇಲ್ಲಿ ಗೊಬ್ಬರ ಕೊಟ್ಟಾಗ ಈ ಗೊಬ್ಬರವು ನೀರಿನೊಂದಿಗೆ ಬೆರೆತು ಕೊಳೆತಿರುವಾಗ ಈ ಬೇರುಗಳೆಡೆಯಿಂದ ರೋಗ ಈ ಗಿಡಕ್ಕೆ ಹರಡ್ತದೆ. ಅಷ್ಟೇ ಅಲ್ಲದೆ ಗೊಬ್ಬರವನ್ನು ಹೀರಿಕೊಳ್ಳುವ ಸಾಧ್ಯತೆಯೇ ಇಲ್ಲ, ಯಾಕಂತ ಹೇಳಿದರೆ ಬೇರುಗಳು ತುಂಡಾಗಿರ್ತದೆ. ಇಷ್ಟು ಸಣ್ಣ ಒಂದು ತಿಳುವಳಿಕೆ ಕೂಡ ಇರುವುದಿಲ್ಲ ಸ್ನೇಹಿತರೆ. ನೋಡಿ, ಇಲ್ಲಿ ಗಮನಿಸಿ ಸ್ನೇಹಿತರೆ, ಎಲ್ಲ ಅಡಿಕೆ ಗಿಡದ ಬುಡವನ್ನು ಬಿಡಿಸಿಟ್ಟಿದ್ದಾರೆ ನೋಡಿ. ನಮಗೆ ನೋಡುವಾಗ ತಲೆ ಬಿಸಿ ಆಗ್ತದೆ, ಯಾಕಂತ ಹೇಳಿದರೆ ಇಷ್ಟೆಲ್ಲ ಕೆಲಸ ಮಾಡಿ ಎಡವಟ್ಟೇ ಆಗ್ತದೆ ಹೊರತು ಏನೇನೂ ಲಾಭ ಇರುವುದಿಲ್ಲ. ಆದರೆ ಇಷ್ಟೆಲ್ಲ ಕೆಲಸ ಮಾಡುವಾಗ ಖರ್ಚು ವೆಚ್ಚ ಇರ್ತದೆ. ಖರ್ಚು ವೆಚ್ಚದ ವಿಷಯಗಳನ್ನು ಆಚೆ ಬಿಡುವ, ಗಿಡಗಳಿಗೆ ಎಷ್ಟು ಸಮಸ್ಯೆ ಆಗ್ತದೆ ಅಂತ ಹೇಳುವ ಒಂದು ಸಾಮಾನ್ಯ ಜ್ಞಾನ ಕೂಡ ಕೆಲವು ಕೃಷಿಕರಿಗೆ ಇರುವುದಿಲ್ಲ ಸ್ನೇಹಿತರೆ. ಹೀಗಾದಾಗ ನಾವು ಕೃಷಿಯಲ್ಲಿ ಯಶಸ್ವಿ ಆಗುವುದು ಹೇಗೆ ಅಂತ ನಂಗಂತೂ ಗೊತ್ತಾಗೋದಿಲ್ಲ. ನೋಡಿ, ಈ ಗಿಡದ ಬುಡವನ್ನು ಗಮನಿಸಿ ನೀವು. ಹಿಂದೆ ಹಾಕಿದ ಗೊಬ್ಬರವನ್ನೆಲ್ಲ ಎಳೆದು ತೆಗೆದಿದ್ದಾರೆ ನೋಡಿ, ಎಲ್ಲ ಇದರ ಬುಡದಿಂದ ಎಳೆದು ತೆಗೆದು ತೆಗೆದು ಮೇಲೆ ಹಾಕಿದ್ದಾರೆ. ಬೇರುಗಳನ್ನೆಲ್ಲ ತುಂಡರಿಸಿದ್ದಾರೆ ನೋಡಿ. ಇವರ ಲೆಕ್ಕಾಚಾರ ಹೇಗಿದೆ ಅಂತ ಹೇಳಿದರೆ, ನಾನು ಮಾತಾಡಿಸುವಾಗ ಅವರು ಹೇಳುವುದೇನಂತ ಹೇಳಿದರೆ, ಈ ಹೊಸ ಬೇರುಗಳು ಹುಟ್ಟುವಾಗ ಅದಕ್ಕೆ ಜಾಸ್ತಿ ಶಕ್ತಿ ಇರ್ತದಂತೆ, ಗೊಬ್ಬರವನ್ನು ಹೀರಿಕೊಳ್ಳುವ ಶಕ್ತಿ. ಹಾಗಾಗಿ ಹೊಸ ಹೊಸ ಬೇರುಗಳು ಹುಟ್ಟಿದ ಹಾಗೆಯೇ ಈ ಗೊಬ್ಬರ ಹೀರಿಕೊಳ್ಳುವ ಶಕ್ತಿ ಅದಕ್ಕೆ ಜಾಸ್ತಿ ಇರ್ತದಂತೆ. ಹಾಗೆ ಅವರು ಬೇರುಗಳನ್ನು ತುಂಡರಿಸುವುದು. ಇನ್ನು ಇಲ್ಲಿ ಹೊಸ ಬೇರುಗಳು ಹುಟ್ಟುತ್ತದೆ, ಅದು ಜಾಸ್ತಿ ಶಕ್ತಿಯುತವಾಗಿರ್ತದೆ. ಇಲ್ಲಿ ಹಾಕಿರುವಂತಹ ಗೊಬ್ಬರವನ್ನೆಲ್ಲ ಅತಿ ವೇಗವಾಗಿ ಹೀರಿಕೊಳ್ತದೆ, ಗಿಡದಲ್ಲಿ ಇಳುವರಿ ಜಾಸ್ತಿ ಬರ್ತದೆ ಅಂತ ಅವರೊಂದು ಲೆಕ್ಕಾಚಾರ. ಆದರೆ ವೈಜ್ಞಾನಿಕವಾಗಿ ನೋಡಿದರೆ ಒಂದು ಒಮ್ಮೆ ಹುಟ್ಟಿದ ಬೇರುಗಳು ಅದು ನಿರಂತರವಾಗಿರ್ತದೆ. ಹೊಸ ಹೊಸ ಬೇರುಗಳ ಸಂಖ್ಯೆ ಹೆಚ್ಚಾಗ್ತದೆ ಹೊರತು ಹಳೆಯ ಬೇರುಗಳು ಸಾಯ್ತಾ ಹೋಗುವುದಿಲ್ಲ. ಒಂದು ವೇಳೆ ಹಳೆಯ ಬೇರುಗಳು ಸಾಯುವುದಾದರೆ ಒಂದು ರೀತಿಯಲ್ಲಿ ಅವರು ಮಾಡಿದ ಕೆಲಸ ಸರಿ ಅಂತಲೂ ಹೇಳಿ ಹೇಳಬಹುದು. ಆದರೆ ಒಂದು ಒಮ್ಮೆ ಹುಟ್ಟಿದ ಬೇರುಗಳು ನಿರಂತರವಾಗಿ ಆ ಮಣ್ಣಿನಲ್ಲಿ ಇರ್ತದೆ. ಅದರೆಡೆಯಿಂದಲೇ ವರ್ಷಂಪ್ರತಿ ಬೇರುಗಳು ಹೊಸ ಹೊಸ ಬೇರುಗಳು ಹುಟ್ಟುತ್ತಾನೇ ಹೋಗ್ತಾ ಇರ್ತದೆ. ನಾವಿಲ್ಲಿ ಏನಾಗ್ತದೆ ಅಂತ ಹೇಳಿದರೆ ನೋಡಿ, ಅಡಿಕೆ ಮರದ ಬುಡ ಇಲ್ಲಿದ್ದರೆ ಸಾಧಾರಣ ಮೂರ್ನಾಲ್ಕು ಅಡಿಗಿಂತ ಹೆಚ್ಚು ದೂರಕ್ಕೆ ಅದು ಹಬ್ಬಿರ್ತದೆ. ಆದರೆ ನಾವು ಇಲ್ಲಿ ಬುಡದಲ್ಲೇ ತುಂಡು ಮಾಡಿದಾಗ ಇದಕ್ಕಿಂತ ಈಚೆ ಹೋದ ಎಲ್ಲ ಬೇರುಗಳು ಸುತ್ತಲೂ ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ ಕೂಡ ಸಾಯ್ತದೆ. ಆಮೇಲೆ ಇದಕ್ಕೆ ಬೇರುಗಳ ಸಂಖ್ಯೆನೇ ಇರುವುದಿಲ್ಲ. ಯಾವ ಬೇರುಗಳಂತ ಹೇಳಿದರೆ ಈ ಗೊಬ್ಬರ ಹೀರಿಕೊಳ್ಳುವ ಬೇರುಗಳು. ಈ ಬೇರುಗಳು ಅಡಿಕೆ ಮರ ಬೀಳದ ಹಾಗೆ ಹಿಡಿದಿಟ್ಟುಕೊಳ್ಳುವ ಬೇರು, ಇದು ಮಣ್ಣಿನ ಒಳಗಡೆಯಿಂದ ಇರ್ತದೆ. ಆದರೆ ಈ ಗೊಬ್ಬರ ಹೀರಿಕೊಳ್ಳುವ ಬೇರುಗಳು ಮಣ್ಣಿನ ಮೇಲ್ಮಟ್ಟದಲ್ಲೇ ಹೋಗ್ತಾ ಇರ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಪೋಷಕಾಂಶ ನೈಸರ್ಗಿಕವಾಗಿರುವುದು ಮಣ್ಣಿನ ಮೇಲ್ಮಟ್ಟದಲ್ಲಿ. ಯಾವುದೇ ಕಾರಣಕ್ಕೂ ಅಡಿಮಣ್ಣಿನಲ್ಲಿ, ಅಡಿ ಭಾಗದಲ್ಲಿ ಮಣ್ಣಿನಲ್ಲಿ ಪೋಷಕಾಂಶ ಇರುವುದಿಲ್ಲ. ಹಾಗಾಗಿ ಗಿಡಗಳ ಈ ಗೊಬ್ಬರ ಹೀರಿಕೊಳ್ಳುವ ಬೇರು ಮೇಲ್ಮಟ್ಟದಲ್ಲೇ ಇರ್ತದೆ. ನಾವು ಅದೇ ಬೇರನ್ನು ತುಂಡರಿಸಿದಾಗ ಗೊಬ್ಬರ ಹೀರುವ ಸಾಮರ್ಥ್ಯವನ್ನೇ ಸಂಪೂರ್ಣ ಕಳ್ಕೊಳ್ತದೆ ಹೊರತು ಬೇರೆ ಬೇರೆ ರೋಗ ಬಾಧೆಗಳಿಗೆ ಈಡಾಗುವ ಸಾಧ್ಯತೆ ಕೂಡ ಇರ್ತದೆ. ನೋಡಿ, ಈ ಜಾಗದಲ್ಲೆಲ್ಲ ಗೊಬ್ಬರ ಇಲ್ಲಿ ಹಾಕುವಾಗ ಬ್ಯಾಕ್ಟೀರಿಯಾಗಳು, ಫಂಗಸ್ಗಳು ಎಲ್ಲವೂ ಇದಕ್ಕೆ ದಾಳಿಯಾಗುವ ಸಾಧ್ಯತೆ ಇರ್ತದೆ ಸ್ನೇಹಿತರೆ. ಮತ್ತು ಅಡಿಕೆ ಗಿಡ ಸಾಯುವ ಸಾಧ್ಯತೆ ಇರ್ತದೆ, ಇಳುವರಿಯ ನಷ್ಟ ಆಗುವ ಸಾಧ್ಯತೆ ಇರ್ತದೆ. ಒಂದು ರೀತಿಯಲ್ಲಿ ನಾವೇ ಬೆತ್ತ ಕೊಟ್ಟು ನಮಗೆ ಹೊಡೆದಾಗೆ ಇದಕ್ಕೆ ಅರ್ಥನೇ ಇಲ್ಲ ಅಂತ ಹೇಳ್ಬೋದು. ಆದರೆ ತುಂಬ ಕೃಷಿಕರು ಮಾಡುವ ಕೆಲಸ ಏನಂತ ಹೇಳಿದರೆ ಅಡಿಕೆ ಕೆಲಸ, ಅಡಿಕೆ ಕೃಷಿ ತೋಟದಲ್ಲಿ ಕೆಲಸ ಅಂತ ಹೇಳಿದರೆ ಇದೇ ಸ್ನೇಹಿತರೆ. ನಾನು ತುಂಬ ಗಮನಿಸಿದ್ದೇನೆ, ನನಗೆ ಅಡಿಕೆ ತೋಟದಲ್ಲಿ ಕೆಲಸ ಇದೆ ಅಂತ ಹೇಳಿದರೆ ಕೂಲಿ ಕೆಲಸದವರನ್ನು ಕರೆಸಿ ಸಹ ಮಾಡೋದು ಇದೇ ಕೆಲಸ. ತುಂಬ ಕೃಷಿಕರು ನೋಡಿ ಈ ರೀತಿ ಮಾಡ್ತಾರೆ. ಅವರಿಗೆ ಒಂದು ಹೆಮ್ಮೆ, ಅವರಿಗೆ ಒಂದು ಖುಷಿ ಇರ್ತದೆ, ಇಷ್ಟೆಲ್ಲ ಕೆಲಸ ಮಾಡಿಸಿ ನನ್ನ ತೋಟದಲ್ಲಿ ಕೆಲಸ ಆಯಿತು ಅಂತ ನೆಮ್ಮದಿಯಲ್ಲಿ ಇರ್ತಾರೆ ಅವರು. ನೋಡಿ, ಅಡಿಕೆ ಮರದಲ್ಲಿ ಹಿಂದೆ ಹಾಕಿದಂಥ ಗೊಬ್ಬರವನ್ನೆಲ್ಲ ಎಳೆದು ಇಲ್ಲಿ ಹಾಕಿದ್ದಾರೆ. ಇನ್ನು ಇದಕ್ಕೆ ಹೊಸ ಎಲೆ ಸೊಪ್ಪು ಇರ್ಬೋದು, ಹಸಿರು ಸೊಪ್ಪು ಇರ್ಬೋದು, ಹಟ್ಟಿ ಸೆಗಣಿ ಗೊಬ್ಬರ ಇರ್ಬೋದು, ಅಥವಾ ಆಡಿನ ಹೆಕ್ಕಿರ್ಬೋದು, ಇದಕ್ಕೆ ತುಂಬಿಸ್ತಾರೆ. ಈ ಗುಂಡಿ ಮಾಡಿದ ಜಾಗಕ್ಕೆ ತುಂಬಿಸ್ತಾರೆ. ಮಣ್ಣನ್ನು ಮೇಲ್ಗಡೆಯಿಂದ ಮುಚ್ಚಿಬಿಡ್ತಾರೆ. ಆಮೇಲೆ ಅಲ್ಲಿ ಒಳಗಡೆ ಪಾಪ ಅಡಿಕೆಯ ಪರಿಸ್ಥಿತಿ, ಅಡಿಕೆ ಗಿಡದ ಪರಿಸ್ಥಿತಿ ದೇವರಿಗೆ ಗೊತ್ತು ಏನೆಲ್ಲ ಆಗ್ತದೆ ಅಂತ. ಹಾಗಾಗಿ ಸ್ನೇಹಿತರೆ, ಇಂತಹ ಅವೈಜ್ಞಾನಿಕ ಕೃಷಿ ಪದ್ಧತಿಗಳನ್ನೆಲ್ಲ ಬಿಟ್ಟು ಒಮ್ಮೆ ಅಡಿಕೆ ಗಿಡ ನೆಟ್ಟ ನಂತರ ನಾವು ಹಾಕಬೇಕಾದ್ದು ಗೊಬ್ಬರ ಎಲ್ಲಿಗೆ ಅಂತ ಹೇಳಿದರೆ ನಾಲ್ಕು ಅಡಿಕೆ ಮರದ ಮಧ್ಯಕ್ಕೆ. ಯಾಕಂತ ಹೇಳಿದರೆ ಇಲ್ಲಿ ಹುಟ್ಟಿದ ಬೇರುಗಳು ಅಲ್ಲಿ ಬಂದು ಗೊಬ್ಬರ ಹೀರ್ತಾ ಇರ್ತದೆ. ಯಾಕಂತ ಹೇಳಿದರೆ ಇಲ್ಲಿ ಹುಟ್ಟುವಂಥ ಜಾಗ ಇದು, ಬುಡದಲ್ಲಿ ಬೆಳವಣಿಗೆ ಆಗಿಕೊಂಡು ಮುಂದೆ ಬರಲೇಬೇಕು ಅದು. ಹಾಗಾಗಿ ನಾವು ಗೊಬ್ಬರ ಹಾಕಬೇಕಾದ್ದು ಎಲ್ಲಿ? ಈ ಜಾಗಕ್ಕೆ ಹಾಕಬೇಕು ಸ್ನೇಹಿತರೆ. ಬುಡಕ್ಕೆ ಹಾಕುವಂಥ ಅಗತ್ಯನೇ ಬರುವುದಿಲ್ಲ. ಅಷ್ಟೇ ಅಲ್ಲದೆ ಬುಡದ ಗೊಬ್ಬರ ಹೀರ್ಕೊಳ್ಳುವ ಬೇರನ್ನು ತುಂಡು ಮಾಡಿದರೆ ಮತ್ತು ಅದರಲ್ಲಿ ಹೇಳಲಿಕ್ಕೆ ವಿಷಯನೇ ಇಲ್ಲ ಸ್ನೇಹಿತರೆ ನನಗೆ. ಹೀಗೆಲ್ಲ ನಾವು ಅನಗತ್ಯವಾಗಿ ಅಡಿಕೆ ತೋಟದಲ್ಲಿ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ದರೆ ನಮಗೆ ಇಳುವರಿಗೆ ಎಷ್ಟು ರೇಟ್ ಇದ್ರೂ ಕೂಡ ಅರ್ಧಕ್ಕರ್ಧ ನಾವು ಖರ್ಚನ್ನೇ ಮಾಡ್ತಾ ಬಂದರೆ ನಮಗೆ ಹಣ ಉಳಿತಾಯ ಆಗೋದು ಹೇಗೆ ಸ್ನೇಹಿತರೆ? ನಾವು ಕೃಷಿಯಲ್ಲಿ ಯಾವಾಗಲೂ ಕೂಡ ನಮ್ಮ ಕೆಲಸ ಕಾರ್ಯಗಳನ್ನು ಆದಷ್ಟು ಕಮ್ಮಿ ಮಾಡಿ ತೋಟದಲ್ಲಿ ಆದಷ್ಟು ಲಾಭ ಗಳಿಸಲಿಕ್ಕೆ ನಾವು ಪ್ರಯತ್ನ ಪಡಬೇಕೇ ಹೊರತು ಈ ರೀತಿಯ ಕೆಲ ಅನಗತ್ಯ ಕೆಲಸಗಳು ಇದರಿಂದ ಇಳುವರಿ ನಷ್ಟ ಆಗುವುದು ಹೊರತುಪಡಿಸಿ ಇಂಥ ಕೆಲಸಗಳೆಲ್ಲ ಅಗತ್ಯನೇ ಇರುವುದಿಲ್ಲ. ಆದರೂ ಕೂಡ ನಾವು ಇಂಥ ಕೆಲಸಗಳನ್ನೆಲ್ಲ ಮಾಡಿ ಈಗ ಅಡಿಕೆಗೆ ಐನೂರು ರೂಪಾಯಿ ರೇಟ್ ಇದ್ದ ಕಾರಣ ಎಲ್ಲವೂ ನಡೀತದೆ. ಆದರೆ ಮುಂದೆ ಇದೇ ರೀತಿ ರೇಟು ಇರ್ತದೆ ಅಂತ ಏನು ಗ್ಯಾರಂಟಿ ಇಲ್ಲ. ನೂರು ರೂಪಾಯಿಗೆ ಇಳಿದ್ರೂ ಇಳಿಬೋದು ರೇಟೆಲ್ಲ. ಹಾಗಾಗಿ ಯಾವಾಗಲೂ ನಾವು ನಮ್ಮ ಅಡಿಕೆ ತೋಟ ಇರ್ಬೋದು ಅಥವಾ ಯಾವುದೇ ಕೃಷಿ ಇರ್ಬೋದು, ನಮ್ಮ ಕೆಲಸ ಕಾರ್ಯಗಳನ್ನು ಆದಷ್ಟು ತೋಟದಲ್ಲಿ ಕಮ್ಮಿ ಮಾಡಿ ಎಡೆ ಕೃಷಿ ಮಾಡುವ ಬಗ್ಗೆ ನಾವು ಚಿಂತನೆ ಮಾಡಬೇಕು ಸ್ನೇಹಿತರೆ. ನೋಡಿ, ಇಲ್ಲಿ ಯಾವುದೇ ರೀತಿಯ ಎಡೆ ಕೃಷಿ ನಿಮಗೆ ಕಾಣುವುದಿಲ್ಲ. ಅಂದರೆ ಇಲ್ಲಿ ಈ ಕೃಷಿಕರು ಕೇವಲ ಅಡಿಕೆ ಗಿಡವನ್ನು ಮಾತ್ರ ನಂಬಿದ್ದಾರೆ. ಅಷ್ಟೇ ಅಲ್ಲದೆ ಅಡಿಕೆ ತೋಟದಲ್ಲಿ ಬೇರೆ ಬೇರೆ ರೀತಿಯ ಕೆಲಸಗಳನ್ನು ಮಾಡಿ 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 ಗಿಡದ ಬೆಳವಣಿಗೆಯನ್ನು ಕೂಡ ಕುಂಠಿತಗೊಳಿಸ್ತಾ ಇದ್ದಾರೆ. ಅಂದರೆ ಇವರು ಯಾವುದೇ ವಿಷಯವನ್ನು ತಿಳ್ಕೊಂಡಿಲ್ಲ. ಇದನ್ನು ಬೇರೆಯವರು ಮಾಡುವುದನ್ನು ನೋಡಿ ಇವರು ಈ ರೀತಿಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಹೊರತು ಅಡಿಕೆ ಕೃಷಿಯನ್ನು ತಿಳಿದುಕೊಂಡು ಮಾಡುವುದಲ್ಲ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ರೀತಿಯಾಗಿ ನಮ್ಮ ಜಮೀನನ್ನು ನಾವು ಹಾರೆಯಿಂದ ಗುದ್ದಲಿಯಿಂದ ಹೀಗೆ ಬಗೆದ್ರೆ ಇಲ್ಲಿರುವಂಥ ಎರೆಹುಳಗಳಾಗಲಿ ಅಥವಾ ಇನ್ನಿತರ ಜೀವಿಗಳಾಗಲಿ ಅದರ ಕತೆ ಏನಾಗ್ಬೋದು, ಅದರ ಪಾಡು ಏನು, ಬದುಕ್ಬೋದಾ ಹೇಗಾದರೂ ಒಂದಾದರೂ ಕೂಡ? ನಮ್ಮ ಜಮೀನನ್ನು ನಾವೇ ಕೈಯಾರೆ ಬರಡು ಮಾಡಿದಂತೆ ಆಗುವುದಿಲ್ವಾ? ಇದನ್ನು ನಾವು ತಿಳ್ಕೊಳ್ಬೇಕು ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ರೀತಿಯಾಗಿ ನಾವು ಮೇಲ್ಮಣ್ಣು ಕಾಣುವ ಹಾಗೆ ನಾವು ಕಳೆಯನ್ನೆಲ್ಲ ತೆಗೆದರೂ ಹೀಗೆ ಜಮೀನನ್ನು ಬಗೆದ್ರೆ ಇನ್ನು ನಾವು ಎಷ್ಟು ನೀರು ಹಾಕಿದರೂ ನೀರು ಆವಿಯಾಗಿ ಹೋಗ್ತದೆ ಹೊರತು ನಮಗೆ ಇಂಗುವಿಕೆಯ ಪ್ರಮಾಣ ಮತ್ತು ನೀರಿನ ನೀರಿನ ಅಂಶ ಭೂಮಿಯಲ್ಲಿ ನಿಲ್ಲುವುದಾದರೂ ಹೇಗೆ ಅಂತ ಬೇಕಲ್ಲ. ಹಾಗಾಗಿ ನಾವು ಯಾವುದೇ ಕೆಲಸ ಮಾಡುವಾಗಲೂ ಕೂಡ ವೈಜ್ಞಾನಿಕವಾಗಿ ತಿಳಿದುಕೊಂಡು ಕೃಷಿ ಮಾಡಿದರೆ ಕೃಷಿಯಲ್ಲಿ ಏನೂ ನಮಗೆ ಸಮಸ್ಯೆ ಬರುವುದಿಲ್ಲ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.